ಕೆಐಎಡಿಬಿ ವಿರುದ್ಧ ರೈತರ ಆಕ್ರೋಶ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ, ಕೆಐಎಡಿಬಿ ವಿರುದ್ಧ ರೈತರ ಕಿಡಿ. ಹೌದು, ಕೆಐಎಡಿಬಿ ಕೂಡಲೇ ಪರಿಹಾರ ಧನ ನೀಡುವಂತೆ ಆಗ್ರಹಿಸಿ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರೈತರು ಮಾತನಾಡಿದರು. ದೊಡ್ಡಬಳ್ಳಾಪುರದ ಈಗಾಗಲೇ ರೈತರಿಂದ ಫಲವತ್ತಾದ ಭೂಮಿಗಳನ್ನು ಅಭಿವೃದ್ಧಿಯ ಹೆಸರಿನಲ್ಲಿ ಕೆಐಎಡಿಬಿ ಪಡೆದುಕೊಂಡಿದ್ದು, ಪರಿಹಾರ ಧನ ನೀಡದೆ ವಿಳಂಬ ಧೋರಣೆ ಮಾಡ್ತಿದೆ. ಸದರಿ ರೈತರ ಭೂಮಿಗಳಿಗೆ ಕೂಡಲೇ ಪರಿಹಾರ ಧನ ಬಿಡುಗಡೆ ಮಾಡದೇ ಇದ್ದಲ್ಲಿ ನಾವು ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತದೆ ಎಂದು ರೈತ ಮುಖಂಡ ನಾಗದೇನಹಳ್ಳಿ ಆನಂದಮೂರ್ತಿ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸಾವಿರಾರು ಎಕರೆ ಪ್ರದೇಶದ ವ್ಯವಸಾಯಕ್ಕೆ ಯೋಗ್ಯವಾದ ಫಲವತ್ತಾದ ಭೂಮಿಯನ್ನ ಕೆಐಎಡಿಬಿ ಸ್ವಾಧೀನಕ್ಕೆ ಪಡೆಯುತ್ತಿದೆ. ಆದರೆ ಭೂಮಿಯ ಮಾಲೀಕನಾದ ರೈತನಿಗೆ ಮಾತ್ರ ಹಣ ಕೊಡದೆ ಸತಾಯಿಸುತ್ತಿದೆ. ರೈತನು ವ್ಯವಸಾಯ ಮಾಡಲು ಭೂಮಿಯೂ ಇಲ್ಲದೆ, ಪರಿಹಾರ ಧನವೂ ಇಲ್ಲದೆ ದಿನ ಕಳೆಯುವಂತಾಗಿದೆ. ಈಗಾಗಲೇ ಸಾಕಷ್ಟು ಭೂಮಿಯನ್ನ ಕಸಿದುಕೊಂಡಿರುವ ಸಂಸ್ಥೆ ಮತ್ತಷ್ಟು ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ತಾಲೂಕಿನ ಕಸಬಾ ಹೋಬಳಿಯಲ್ಲಿ ಇನ್ನು ಮುಂದೆ ಯಾವುದೇ ಹೊಸ ಭೂ ಸ್ವಾಧೀನ ಪ್ರಕ್ರಿಯೆ ನಡೆಯಬಾರದು. ಸರ್ಕಾರ ಹಾಗೂ ಅಧಿಕಾರಿಗಳು ಈಗ ಗಮನ ಹರಿಸಬೇಕು ಎಂದರು. ಸ್ಥಳೀಯ ಮುಖಂಡ ಹಾಗೂ ರೈತ ಕೋನಘಟ್ಟ ಆನಂದ್ ಕುಮಾರ್ ಮಾತನಾಡಿ, ಪರಿಹಾರ ಧನಕ್ಕಾಗಿ ರೈತರು ಕೆಐಎಡಿಬಿ ಕಚೇರಿಗೆ ಪ್ರತಿನಿತ್ಯ ಅಲೆದಾಡುವಂತಾಗಿದೆ. ಭೂಮಿಯನ್ನ ಕಸಿದುಕೊಂಡ ಸಂಸ್ಥೆ ಪರಿಹಾರ ಧನವನ್ನ ವಿಳಂಬ ಮಾಡದೆ ಶೀಘ್ರವಾಗಿ ನೀಡಿದ್ರೆ ರೈತರಿಗೆ ಅನುಕೂಲವಾಗುತ್ತದೆ. ಅಲ್ಲದೆ ಪರಿಹಾರ ಧನ ಪಡೆಯುವ ವಿಷಯದಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು, ಕೂಡಲೇ ಅಧಿಕಾರಿಗಳು ಅಂತಹವರಿಗೆ ಕಡಿವಾಣ ಹಾಕಬೇಕಿದೆ ಎಂದರು. ಶಿಕ್ಷಕ ಹಾಗೂ ರೈತ ನರಸಿಂಹಮೂರ್ತಿ ಮಾತನಾಡಿ, ಭೂಮಿ ಕಳೆದುಕೊಂಡ ನೋವು ಒಂದು ಕಡೆಯಾದ್ರೆ ಪರಿಹಾರ ಧನವನ್ನ ನಂಬಿ ಮುಂದಿನ ಜೀವನ ನಂಬಿ ಮುಂದಿನ ಜೀವನ ಕಟ್ಟಿಕೊಳ್ಳಲು ಮುಂದಾಗಿರುವ ರೈತರ ಸಮಸ್ಯೆಗಳು ಮತ್ತೊಂದು ಕಡೆ. ಇನ್ನಾದರೂ ಕೆಐಎಡಿಬಿ ಅಧಿಕಾರಿಗಳು ಮೀನಾಮೇಷ ಎನಿಸದೆ ಕೂಡಲೇ ಪರಿಹಾರ ಧನ ನೀಡಿ ರೈತರಿಗೆ ನೆರವಾಗಬೇಕಿದೆ ಎಂದರು. ಕಾರ್ಖಾನೆಯೊಳಗೆ ಅಪಾರ್ಟ್ಮೆಂಟ್ ನಿರ್ಮಾಣವನ್ನ ನಿರ್ಬಂಧಿಸಿ. ಕೆಐಎಡಿಬಿ ಸಂಸ್ಥೆಯಿಂದ ಹಣ ಪಡೆಯದೆ ಭೂಮಿ ಉಳಿಸಿಕೊಂಡಿರುವಂತಹ ರೈತರಿಗೆ ಸ್ಥಳೀಯವಾಗಿ ಕಟ್ಟಡಗಳ ನಿರ್ಮಾಣ ಮಾಡಿ ಜೀವನ ಸಾಗಿಸಿಕೊಳ್ಳುವ ಅವಕಾಶವಿದೆ. ಆದರೆ ಈಗಾಗಲೇ ಕೆಐಎಡಿಬಿ ಸ್ವಾಧೀನಕ್ಕೆ ಪಡೆದು ಕಾರ್ಖಾನೆಗಳಿಗೆ ನೀಡಿರುವ ಜಾಗದಲ್ಲಿ ಕಾರ್ಖಾನೆಯವರೇ ಖುದ್ದು ಅಪಾರ್ಟ್ಮೆಂಟ್ಗಳ ನಿರ್ಮಾಣ ಮಾಡಿ ಕಾರ್ಮಿಕರ ವಾಸಕ್ಕೆ ಅವಕಾಶ ಕಲ್ಪಿಸುತ್ತಿದ್ದಾರೆ. ಹೀಗೆಯೇ ಮುಂದುವರೆದರೆ ಭೂಮಿ ಕಳೆದುಕೊಂಡ ರೈತರ ಜೀವನ ಕಟ್ಟಿಕೊಳ್ಳುವುದಾದರೂ ಹೇಗೆ? ಕಾನೂನಾತ್ಮಕವಾಗಿ ಅವಕಾಶವಿದ್ದರೆ ನಮಗೆ ತಿಳಿಸಲಿ, ಇಲ್ಲವೇ ಅಪಾರ್ಟ್ಮೆಂಟ್ಗಳ ನಿರ್ಮಾಣಕ್ಕೆ ಸಂಸ್ಥೆ ಕೂಡಲೇ ನಿರ್ಬಂಧಿಸಲಿ ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ನರಸಿಂಹಮೂರ್ತಿ, ಆನಂದಮೂರ್ತಿ, ರಾಮಣ್ಣ, ಮುನೇಗೌಡರು, ಶಿವಕುಮಾರ್, ಟಿಎಸ್ ನರಸಿಂಹಮೂರ್ತಿ ಸೇರಿದಂತೆ ಹಲವು ಗ್ರಾಮಸ್ಥರು ಉಪಸ್ಥಿತರು.
ಧೋರಣೆ.
ಒಂದು. ಆಮೇಲೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಕೇಳಿದ್ರೆ ಎರಡು ತಿಂಗಳಾದರೂ ಮೂರು ತಿಂಗಳಾದರೂ ದುಡ್ಡು ಬರಲ್ಲ, ದುಡ್ಡು ಬರಲ್ಲ. ಬಂದಾಗ ಅಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತದೆ, ಯಾರು ಹೋಗಿ ಮುಂದೆ ಇದು ಮಾಡಿರ್ತಾರೋ ಅವ್ರ ಕೆಲಸಗಳಾಗ್ತದೆ. ನಿಜವಾದ ಬಡವರಿಗೆ ಇನ್ನೂ ವಿಳಂಬ ಆಗ್ತಾನೇ ಐತೆ. ಅದು ಒಂದಾದರೆ ಬದಲಿ ಜಾಗದಲ್ಲಿ ತಿಂಗಳ ಒಂದು ಎಕರೆಗೆ ಸಾವಿರದ ಏಳ್ನೂರ ಎಂಬತ್ತು ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಅಡಿ ಕೊಡ್ತೀರಿ ಅಂತ ಅವರು ಉಚಿತವಾಗಿ ಮಾಡ್ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಆದರೆ ನನ್ನದೇ ಫೈಲು ಇದುವರೆಗೂ ಎಂಟು ತಿಂಗಳಾಗೈತೆ, ಎಂಟು ತಿಂಗಳಾದ್ರೂ ಇದುವರೆಗೂ ಅಲ್ಲಿ ಬದಲಿ ಜಾಗದ ನಿವೇಶನ ಪಡ್ಕೊಳಕ್ಕೆ ನನ್ನ ಕೈಗೆ ಆಗಲಿಲ್ಲ. ಯಾಕಂದರೆ ಪ್ರತಿಯೊಂದು ಸೆಕ್ಷನ್ಗೆ ಹೋದ್ರೂ ಹಣ ಹಣ ಕೊಡು ಹಣ ಕೊಡಿಲ್ಲ ಅಂದರೆ ನಮ್ಮಲ್ಲಿರೋ ಏನು ನಾವು ದಾಖಲೆಗಳಲ್ಲಿ ಹಾಕಿರ್ತೀರಿ ಆ ದಾಖಲೆಗಳನ್ನ ಕಿತ್ತು ಬಿಸಾಕ್ತಾರೆ. ಕಿತ್ತು ಬಿಸಾಕ್ಬಿಟ್ಟು ಮತ್ತೆ ಇದು ಇದು ದಾಖಲೆ ಕೊಡಿ ಅಂತ ನಮ್ಗೆ ಹೇಳ್ತಾರೆ. ಮತ್ತು ಆ ದಾಖಲೆ ತಗೊಂಡು ನಾನು ಹೋಗಿ ಆ ಫೈಲ್ ನೋಡೋಷ್ಟೊತ್ತಿಗೆ ಆ ಫೈಲ್ನ ಯಾವುದೋ ಒಂದು ಇಲಾಖೆಯಲ್ಲಿ ಮಚ್ಚಿಕ್ಕಿರ್ತಾರೆ. ಒಬ್ಬ ಇಂಜಿನಿಯರು, ಈಗ ಬಂದಿರೋ ಒಬ್ಬ ಇಂಜಿನಿಯರ್ ಮಾರುತಿ ಅಂತ ಒಂದು ತಿಂಗಳು ಫೈಲ್ ನನ್ನದು ಮುಚ್ಚಿಕೊಂಡು ಹೆಡ್ ಆಫೀಸಲ್ಲಿ ಐತೆ ಅಂತ ಹೇಳ್ತಾರೆ. ಹೆಡ್ ಆಫೀಸಲ್ಲಿ ಹೋಗಿ ನಾನು ಮೂರು ನಾಲ್ಕು ಬಾರಿ ವಿಚಾರಣೆ ಮಾಡಿದಾಗ ಇಲ್ಲಪ್ಪ ಫೈಲ್ ರಿಟರ್ನ್ ಹೋಗೈತೆ, ಅಲ್ಲೇ ಹೋಗೈತೆ ಹೋಗು ಅಂತ ಹೇಳ್ತಾರೆ. ಇಲ್ಲಿ ಬಂದು ವಿಚಾರಣೆ ಮಾಡಿದ್ರೆ ಕೇಸ್ ವರ್ಕರ್ ಕೇಳಿದ್ರು ಇಲ್ಲ ಅಂತಾರೆ, ಎ ಡಬ್ಲ್ಯೂ ಅವ್ರು ಕೇಳಿದ್ರು ಇಲ್ಲ ಅಂತಾರೆ, ಡಿ ಒ ಅವ್ರು ಕೇಳಿದ್ರು ಇಲ್ಲ ಅಂತಾರೆ. ಈ ರೀತಿ ಒಬ್ಬ ನನಗೆ ವಿದ್ಯಾವಂತನಾದ ನನಗೆ ಇಷ್ಟು ತೊಂದರೆ ಕೊಟ್ಟಾಗ ಇನ್ನು ಸಾಮಾನ್ಯ ರೈತರಿಗೆ ಇನ್ನೆಷ್ಟು ತೊಂದರೆಗಳಾಗ್ತಾ ಇದ್ದಾವೆ ಅಲ್ಲಿ. ಪ್ರತಿಯೊಬ್ಬ ರೈತನು ಅಲ್ಲಿ ಓಡಾಡ್ಕೊಂಡು ಬರೋದು, ಇಲ್ಲ ನಮ್ಮ ಕೆಲಸ ಆಗಲಿಲ್ಲ, ನಮ್ಮ ಕೆಲಸ ಆಗಲಿಲ್ಲ, ಇದೇ ವಿಚಾರಗಳು ಅಲ್ಲಿ ನಡೀತಾ ಇರೋದು. ಈ ಒಂದು ವಿಚಾರವಾಗಿ ಮಾನ್ಯ ಸರ್ಕಾರ ಹಾಗೂ ಏನು ತಾಲೂಕಿನ ನಮ್ಮ ತಾಲೂಕಿನ ಏನು ಎಮ್ ಎಲ್ ಎಗಳಾದ ಇವರು ಸಹ ಇವ್ರಿಗೂ ಜವಾಬ್ದಾರಿ ಅದೇ, ಇವರು ಸದನದಲ್ಲಿ ಇಂಥ ವಿಚಾರಗಳನ್ನೆಲ್ಲ ಚರ್ಚೆ ಮಾಡಬೇಕು, ಅಧಿಕಾರಿಗಳಿಗೆ ಸ್ವಲ್ಪ ಬಿಸಿ ಮುಟ್ಟಿಸ್ಬೇಕು ಅಂತ ಹೇಳ್ತಾ ಈ ನಮ್ಮ ಏನು ದೊಡ್ಡಬಳ್ಳಾಪುರ ತಾಲೂಕು ವ್ಯಾಪ್ತಿಯಲ್ಲಿ ಇನ್ನೂ ಒಂದು ಸಾ ಸುಮಾರು ಒಂದು ಮೂರು ನಾಲ್ಕು ಗ್ರಾಮ ರಘುನಾಥಪುರ, ಶಿವಪುರ, ಸೊಣಪನಹಳ್ಳಿ, ಇನ್ನು ಆ ಕಡೆ ಬಂದರೆ ದೇವನಹಳ್ಳಿ ತಾಲೂಕಿನಲ್ಲಿ ನಮ್ಮ ತೂಬಗೆರೆ ಹೋಬಳಿ ದಂಡದಾಸ್ ಕೊಡಗಳ್ಳಿ, ವಾಸುದೇವನಹಳ್ಳಿ, ಕುರುಬ್ರಹಳ್ಳಿ, ಈ ಕಡೆಯೂ ಒಂದು ಎರಡು ಸಾವಿರ ಎಕರೆ ಮಾಡೋಂಥ ವಿಚಾರಗಳು ಚರ್ಚೆಗಳಾಗ್ತಾ ಇದ್ದಾವೆ. ಈ ನಮ್ಮ ತಾಲೂಕಿನ ಮತ್ತು ಪಕ್ಕದ ತಾಲೂಕಿನ ಎಲ್ಲ ರೈತರುಗಳು ಸಹ ಒಗ್ಗಟ್ಟಾಗಿ ನೀವು ಆ ಜಮೀನುಗಳನ್ನ ಏನು ಸಂಚು ಮಾಡಿ ಭೂ ಸ್ವಾಧೀನ ಮಾಡೋದಕ್ಕೆ ತಯಾರು ಮಾಡ್ಕೊತಾವ್ರೆ. ಹಂಗಾಗಿ ನೀವು ಎಚ್ಚರಿಕೆಯಿಂದ ಇದ್ದು ಅದನ್ನು ಆಗದೇ ರೀತಿ ನೋಡ್ಕೊಂಡು ಹೋಗ್ಬೇಕು ಅಂತ ನಾನು ಈ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ರೈತರ ಪರವಾಗಿ ಈ ವಿಚಾರನ ಮಾನ್ಯ ಎಮ್ ಎಲ್ ಎ ಅವರಾದಂಥ ಧೀರಜ್ ಮುನಿರಾಜ್ ಅವರು ಸದನದಲ್ಲಿ ಮಾತಾಡಿ ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಆನಂದ್ ಎಂ, ತಾಲೂಕು ವ್ಯವಸಾಯ ಉತ್ಪನ್ನ ದೊಡ್ಡಬಳ್ಳಾಪುರ ತಾಲೂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು.
ಹಳ್ಳಿ ಕೊನಘಟ್ಟ ಕೋಡಿಹಳ್ಳಿ ಗ್ರಾಮದ ಕೆ I D B ಭೂಸ್ವಾಧೀನದ ಒಂದು ತುರ್ತು ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪ ಅಂದರೆ, ಮೊದಲನೇದಾಗಿ ಬೇಗ ಹಣವನ್ನು ಎರಡು ತಿಂಗಳಾಗಿದೆ ರೈತರುಗಳಿಂದ ಸಹಿಯನ್ನು ಪಡೆದು ಅಲ್ಲಿ ಅಕ್ಕನ ತಂಗಿಯರು ಅಣ್ಣ ತಮ್ಮಂದಿರುಗಳು ಕಿತ್ತಾಡುವಂಥ ಒಂದು ಮಟ್ಟಕ್ಕೆ ಹೋಗಿದೆ. ಬೇಗ ಹಣ ಪರಿಹಾರವನ್ನು ಬಿಡುಗಡೆ ಮಾಡಬೇಕು, ಇದು ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ, ಮಾನ್ಯ ಸಂಸದರಿಂದ ಹಿಡಿದು ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ರಾಜ್ಯಾಧ್ಯಕ್ಷಗಳಿಗೆ ಎಲ್ರಿಗೂ ಮನವಿಯನ್ನು ಕೊಟ್ವಿ. ನೀವು ಎಲ್ಲರೂ ಸ್ಪಂದಿಸಿದ್ರಿ. ಆ ಟೈಮಲ್ಲಿ ನಾವು ನಿಮಗೆ ಬೆಲೆಯನ್ನು ಹೆಚ್ಚು ಮಾಡ್ತೀವಿ, ನಿಮ್ಮ ಭೂಮಿಗೆ ಕೊಡ್ತಾ ಇರೋ ಬೆಲೆ ಕಡಿಮೆ ಇದೆ ಅನ್ನೋದನ್ನು ಹೇಳಿದ್ರಿ. ಆದರೆ ಅದ್ರ ಕಡೆ ಇದುವರೆಗೂ ಗಮನ ಹರಿಸಿಲ್ಲ. ಜರೂರಾಗಿ ತಾವೀಗೇನು ಪಕ್ಕದ ಗ್ರಾಮಗಳಿಗೆ ಬೆಲೆಯನ್ನು ನಿಗದಿಪಡಿಸ್ತಿದ್ದೀರಾ, ಅದೇ ಮಾನದಂಡದಲ್ಲಿ ನಮಗೆ ಕೊಡ್ತೀನಿ ಅಂತ ಹೇಳಿದ್ದೀರಾ. ಆ ಮಾನದಂಡದ ಅನುಸಾರವಾಗಿ ನಮ್ಮ ಭೂಮಿಗಳಿಗೆ ಬೆಲೆಯನ್ನು ಪುನರ್ನಿಗದೀಕರಣಗೊಳಿಸಬೇಕು ನೀವು ಹೇಳಿರೋ ಮಾತು ಪ್ರಕಾರ. ಮೂರನೇದಾಗಿ, ಏನೀಗ ಕಸ್ಬಾ ಹೋಬಳಿ ವ್ಯಾಪ್ತಿನಲ್ಲಿ ಅತ್ಯಂತ ಹೆಚ್ಚು ಭೂಮಿಯನ್ನು ನೀವು ಪಡೆದುಬಿಟ್ಟಿದ್ದೀರಾ. ಇನ್ನು ಒಂದು ಕುಂಟೆ ಭೂಮಿಯನ್ನು ಕೂಡ ಕಸ್ಬಾ ಹೋಬಳಿ ವ್ಯಾಪ್ತಿನಲ್ಲಿ ಅಕ್ವೈರ್ ಮಾಡಿಕೊಡೋದು ಅನ್ನೋದು ನಮ್ಮ ಎಲ್ಲರೂ ರೈತರ ಪರವಾಗಿ ಮೊದಲನೇ ಆಗ್ರಹ ಆಗಿರ್ತದೆ. ಮೂರನೇದ ನಾಲ್ಕನೇದಾಗಿ, ಏನು ನೀವು ಕೆ ಇ ಡಿ ಬಿಗೆ ಕಾರ್ಮಿಕರಿಗೆ ವಸತಿ ಗೃಹಗಳನ್ನು ಕಟ್ತಾ ಇದ್ದಾರಲ್ಲಿ, ಅದನ್ನು ನಿಲ್ಲಿಸೋದಕ್ಕೆ ಈ ಕೂಡಲೇ ನೀವು ಕಾನೂನು ರೀತಿ ಕ್ರಮವನ್ನು ತಮ್ಮ ಅಧಿಕಾರಿ ವೃಂದ ಹಾಗೂ ಸರ್ಕಾರ ಕೈಗೊಳ್ಳಬೇಕು. ಯಾಕಂದರೆ ನೀವು ಕೊಡ್ತಾ ಇರೋ ಹತ್ತು ಸಾವಿರದ ಅಡಿಗಿನ ಆಸೆಯನ್ನು ನಮ್ಗೆ ಹುಟ್ಟಿಸಿ ನೀವು ಹತ್ತು ಸಾವಿರ ಚಿಲ್ಲರೆ ಅಡಿಗಳು ಕೊಡ್ತೀನಿ ಅಂತೇಳಿ ಆಸೆಯನ್ನು ಹುಟ್ಟಿಸ್ಬಿಟ್ಟು ಅಂತಿಮವಾಗಿ ಆ ಭೂಮಿಯನ್ನು ಪಡಿಬೇಕಾದ್ರೆ ನಮಗೆ ಗೊಂದಲವನ್ನು ಸೃಷ್ಟಿ ಮಾಡ್ತೀರಾ. ಸೃಷ್ಟಿ ಮಾಡಿ ಆ ಭೂಮಿಯನ್ನು ಪಡೆದು ಅದರಲ್ಲಿ ಬಾಡಿಗೆ ಬರಂಗೆ ಮಾಡಿಕೊಂಡು ಹೆಂಡ್ರು ಮಕ್ಕಳನ್ನ ಸಾಕಿ ಅಂತ ಹೇಳ್ತೀರಾ ನೀವು. ಆದರೆ ಆ ಬಾಡಿಗೆ ಮನೆಗಳನ್ನ ಅಲ್ಲಿ ಫ್ಯಾಕ್ಟ್ರಿಯನ್ನು ಕಟ್ಟದೆ ಬಾಡಿಗೆ ಮನೆಗಳನ್ನ ಕಟ್ಟಿದಾಗ ನಾವು ಬಾಡಿಗೆ ತೊಗೊಳ್ಳೋದು ಎಲ್ಲಿ? ಹತ್ತು ಗುಂಟೆನಲ್ಲಿ ಬೆಳೆ ಏನು ಬೆಳೆಯೋದು ನಾವು? ಹಾಗಾಗಿ ಅದಕ್ಕೆ ಕಡಿವಾಣ ಹಾಕಬೇಕು. ಒಂದು, ಭೂಮಿಯನ್ನು ಪಡಿಬಾರ್ದು. ಎರಡು ವರ್ಷದೊಳಗಡೆ ಆ ಪಡೆದಿರ್ತಕ್ಕಂಥ ವ್ಯಕ್ತಿ ಭೂಮಿಯನ್ನು ಸದುಪಯೋಗ ಪಡಿಸ್ಕೊಂಡು ಉದ್ಯೋಗ ಸೃಷ್ಟಿಯನ್ನು ಮಾಡಲಿಲ್ಲ ಅಂದರೆ ಆ ಭೂಮಿ, ಆ ಸರ್ವೆ ನಂಬರು, ಮೂಲ ಮಾಲೀಕ ಯಾರಿರ್ತಾನೋ ಆ ಮಾಲೀಕನಿಗೆ ಹಿಂದಕ್ಕೆ ತಿರುಗಿಸ್ಬೇಕು ಅಂತೇಳಿ ವ ಉದ್ದೇಶದಿಂದ ಈ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಸರ್ಕಾರ ಅಥವಾ ಅಧಿಕಾರಿಗಳು ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ಏನು ಭೂ ಪರಿಹಾರದಲ್ಲಿ ಅನ್ಯಾಯ ಮಾಡಿದ್ದೀರಾ, ಭೂ ಪರಿಹಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಹಣ ಪಡಿತಾ ಇರ್ರಿ. ಪಕ್ಕದ ಬೈರ್ದೇನಹಳ್ಳಿ ಗ್ರಾಮಕ್ಕೆ ಹತ್ತು ಲಕ್ಷ ರೂಪಾಯಿ ಹಣ ಪಡಿತಾ ಇರುವಂಥ ಸಮಯದಲ್ಲಿ ನೀವು ಹಾಕ್ಕೊಟ್ರಿ. ಆ ಮಾತನ್ನು ಇಲ್ಲೂ ನಮಗೂ ಉಳಿಸ್ಕೊಂತಿರೋ ಅನ್ನೋ ನಂಬಿಕೆ ಮೇಲೆ ನಾವು ರೈತರು ಒಪ್ಕೊಂಡು ಸುಮ್ಮನೆ ಇದ್ದೀವಿ. ನಿಮ್ಮನ್ನು ಕೇಳ್ತಾನೆ ಇದ್ದೀವಿ. ನೀವು ಕಣ್ಣೊರ್ಸ ನಾಟಕ ಆಡ್ಕೊಂಡೇ ಬರ್ತಾ ಇದ್ದೀರಾ. ಸರ್ಕಾರ ಜೊತೆಯಲ್ಲಿ ಮಾತಾಡಿ ಯಾವುದೇ ತೀರ್ಮಾನವನ್ನು ತಗೊಂಡಿಲ್ಲ. ದಯವಿಟ್ಟು ಈಗ ಬೇಗ ಜರೂರಾಗಿ ಮಾತಾಡಿ ಒಂದು ತೀರ್ಮಾನವನ್ನು ತಗೋಬೇಕು. ಇಲ್ಲ ಅಂದರೆ ನಾವು ಕಾನೂನು ಹೋರಾಟಕ್ಕೆ ಮುಂದಾಗ್ತೀವಿ.
ನಿಮ್ಮ ಹೆಸರು?
ನಾಗದೇಹಳ್ಳಿ ಗ್ರಾಮದ ಅಜಯ್ ಆನಂದ್ ಮೂರ್ತಿ ಅಂತೇಳಿ ರೈತ ಮುಖಂಡರು ಹಾಗೂ ರೈತ ಕೂಡ ನಾನು ಅಲ್ಲಿನ.
ವರದಿ Harish, V K eighteen News Kannada, Bengaluru ಗ್ರಾಮಾಂತರ.